Friends, welcome back to my YouTube channel. So ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಒಂದು ಪ್ರಾಡಕ್ಟ್ ತರಿಸಿದ್ದೀನಿ. ಇದು ಬಂದ್ಬಿಟ್ಟು ಅಮೆಝಾನ್ ಪ್ರಾಡಕ್ಟ್ ಆಗಿದೆ. ಸೊ ಈ ಒಂದು ಪ್ರಾಡಕ್ಟ್ ಬಂದ್ಬಿಟ್ಟು ಹೇರ್ ಗ್ರೋತಿಗೆ ಅಂತ ತಂದಿರುವಂತಹ ಪ್ರಾಡಕ್ಟ್ ಆಗಿದೆ. ಈ ಒಂದು ಪ್ರಾಡಕ್ಟ್ ಇವಾಗ ಟ್ರೆಂಡಿಂಗಲ್ಲಿ ಇರುವಂತಹ ಪ್ರಾಡಕ್ಟ್ ಆಗಿದೆ. ಇದು ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸ್. ಸೊ ಅದಕ್ಕೂ ಮೊದಲು ಈ ಒಂದು ಪಾ ಏನು ಪಾರ್ಸಲ್ ಇದೆಯೋ ಅದನ್ನು ಅನ್ಬಾಕ್ಸಿಂಗ್ ಮಾಡೋಣ. ಫಸ್ಟ್ ಇವಾಗ ಅನ್ಬಾಕ್ಸ್ ಮಾಡ್ತೀನಿ. ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರ ಜೊತೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಎಸ್, ಪ್ಯಾಕೆಟ್ ಬಂದ್ಬಿಟ್ಟು ಒಂದು ಕವರಲ್ಲಿ ಮಾಡಿದ್ದಾರೆ, ಚೆನ್ನಾಗಿ ಪಿನ್ ಕೂಡ ಹೊಡೆದಿದ್ದಾರೆ, ತುಂಬ ಚೆನ್ನಾಗಿದೆ ಪ್ಯಾಕೇಜ್.
ಪೇಪರಲ್ಲಿ.
ಹಾಂ, ಪೇಪರಲ್ಲಿ ಮಾಡಿದ್ದಾರೆ. ಎಸ್, ಇವಾಗ ನಾನು ತೋರಿಸ್ತಿರೋಂತಹ ಪ್ರಾಡಕ್ಟ್ ಬಂದ್ಬಿಟ್ಟು ರೋಸ್ಮೇರಿ ಲೀವ್ಸ್. ಹೌದು, ಇವತ್ತು ನಾನು ತರಿಸಿರುವಂತಹ ಈ ಒಂದು ಪ್ರಾಡಕ್ಟ್ ಬಂದ್ಬಿಟ್ಟು ರೋಜ್ ರೋಸ್ಮೇರಿ ಲೀವ್ಸ್ ಆಗಿದೆ. ಸೊ ಇದು ಬಂದ್ಬಿಟ್ಟು ಹೇರ್ ಗ್ರೋತಿಗೆ ಅಂತಹನೇ ಮಾಡಿರುವಂತಹ ಒಂದು ಪ್ರಾಡಕ್ಟ್ ಆಗಿದೆ. ಸೊ ಇದು ಕಂಪ್ಲೀಟ್ಲಿ ಹರ್ಬ್ಸ್ ಪ್ರಾಡಕ್ಟ್ ಆಗಿದೆ. ಜೊತೆಗೆ ಏನು ಅಂತಂದರೆ ಈ ಒಂದು ಪ್ರಾಡಕ್ಟ್ ಬಂದ್ಬಿಟ್ಟು ತುಂಬ ಚೆನ್ನಾಗಿರುವಂತಹ ಪ್ರಾಡಕ್ಟ್ ಆಗಿದೆ. ಈ ಒಂದು ಪ್ರಾಡಕ್ಟ್ ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಆಗಿದೆ. ಮತ್ತು ಇನ್ ಇದ್ರ ಬಗ್ಗೆ ಏನು ಹೇಳಬೇಕು ಅಂತಂದರೆ, ಈಗಾಗಲೇ ಎಲ್ರಿಗೂ ಗೊತ್ತಿರೋ ಹಾಗೆ ಈ ಒಂದು ಪ್ರಾಡಕ್ಟ್ನ ಯೂಸ್ ಮಾಡಿ ಹೇರ್ ಗ್ರೋತಿಗೆ ತುಂಬ ಇಂಪಾರ್ಟೆನ್ಸ್ ಕೊಡತ್ತೆ ಅನ್ನೋ ಕಾರಣದಿಂದ ಆಲ್ಮೋಸ್ಟ್ ಎಲ್ಲರೂ ಯೂಸ್ ಮಾಡ್ತಿದ್ದಾರೆ. ಸೊ ಹಾಗಾಗಿ ನಾನು ನೋಡೋಣ, ಟ್ರೈ ಮಾಡೋಣ ಅಂತೇಳಿ ತರಿಸಿದ್ದೀನಿ. ಈ ಹಿಂದೆ ಹೇರ್ ಗ್ರೋತಿಗೆ ಅಂತ ಸುಮಾರಷ್ಟು ಪ್ರಾಡಕ್ಟ್ನ ನಾನು ಬಳಸಿದ್ದೀನಿ, ಯೂಸ್ ಕೂಡ ಆಗಿದೆ. ಬಟ್ ಸೀಸನ್ ಕೆಲವೊಂದು ಸೀಸನಲ್ಲಿ ಏನಾಗತ್ತೆ ಅಂದರೆ ಹೇರ್ ಫಾಲ್ ಆಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಹೇರ್ ಫಾಲ್ ಸಮಸ್ಯೆ ಅನ್ನೋದು ಸಿಕ್ಕಾಪಟ್ಟೆ ಆಗ್ತಾ ಇದೆ. ಸೊ ಹಾಗಾಗಿ ಬೇಡದೇ ಇರುವಂತಹ ಒಂದು ಐಟಮ್ಗಳನ್ನು ಯೂಸ್ ಮಾಡಿ ನಾವು ಬಳಸಿ ಹೇರ್ನ ಗ್ರೋತ್ ಮಾಡೋದ್ರಕ್ಕಿಂತ ಹೇರ್ ಫಾಲ್ ಮಾಡೋದೇ ಜಾಸ್ತಿ ಆಗಿದೆ. ಸೊ ಹಾಗಾಗಿ ಹೇರ್ ಫಾಲ್ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದನೇ ಹರ್ಬಲ್ ಪ್ರಾಡಕ್ಟ್ ಅಂದರೆ ಹರ್ಬ್ಸ್ ಪ್ರಾಡಕ್ಟ್ನ ಯೂಸ್ ಮಾಡಬೇಕು ಅಂತ ನಾನು ಪರ್ಸ್ನಲಿ ಸಜೆಸ್ಟ್ ಮಾಡ್ತೀನಿ. ಸೊ ಈ ಒಂದು ರೋಸ್ಮೇರಿ ಲೀವ್ಸ್ ಏನಿದೆಯೋ ಇದು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಆಗಿದೆ. ಜೊತೆಗೆ ಏನು ಅಂತಂದರೆ ಇದು ಸೀಸನಿಂಗ್ ಫುಡ್ ಅಂತ ಹೇಳಿದರೆ ಕಮ್ ಅಂದರೆ ತಪ್ಪಾಗೋದಿಲ್ಲ. ಸೊ ಇದು ಬಂದ್ಬಿಟ್ಟು ಈ ಒಂದು ರೋಸ್ಮೆರಿ ಲೀವ್ಸಲ್ಲಿ ಏನಿದೆಯೋ ನೀವು ಇದನ್ನು ಹೇರ್ ಗ್ರೋತಿಗೆ ಸಿರಮ್ ಆಗಿ ಕೂಡ ಬಳಸ್ಬೋದು, ಒಂದು ಸ್ಪ್ರೇ ಬಾಟಲಲ್ಲಿ ಯೂಸ್ ಮಾಡಿ. ಹಾಗೆಯೇ ಇದನ್ನು ನೀವು ರೋಸ್ಮೆರಿ ಆಯಿಲ್ ಅಂತ ಸಿಗತ್ತೆ ಹೇರ್ ಗ್ರೋತಿಗೆ ಅಂತ, ಅದನ್ನು ಕೂಡ ನೀವು ತುಂಬ ಪ್ರೈಸ್ ಕೊಟ್ಟು ಪರ್ಚೇಸ್ ಮಾಡೋದ್ರಕ್ಕಿಂತ ಈ ಒಂದು ಲೀವ್ಸಲ್ಲೇ ನೀವು ರೋಸ್ಮೆರಿ ಆಯಿಲ್ನ ಕೂಡ ಪ್ರಿಪೇರ್ ಮಾಡ್ಕೊಬೋದು. ಇದು ಒಂಥರ ಟೂ ಇನ್ ಒನ್ ಅಂತ ಹೇಳ್ಬೋದು, ಎರಡೂ ಕಡೆನೂ ಇದು ವರ್ಕ್ ಆಗತ್ತೆ. ಸೊ ಇವಾಗ ಏನು ಅಂತಂದರೆ ಈ ಒಂದು ರೋಸ್ಮೆರಿ ಲೀವ್ಸ್ನ ಯೂಸ್ ಮಾಡಿ ಶಾರ್ಟ್ ಹೇರ್ನ ಲೆಂತ್ ಹೇರಾಗಿ ಮಾಡ್ಕೊಬೋದು. ಮತ್ತು ಈ ಒಂದು ರೋಸ್ಮೆರಿ ಲೀವ್ಸ್ನ ಯೂಸ್ ಮಾಡೋದ್ರಿಂದ ಆಗುವ ಉಪಯೋಗಗಳು ಏನಪ್ಪ ಅಂದರೆ, ಹೇರು ಫಸ್ಟು ಗ್ರೋತ್ ಆಗುತ್ತೆ. ಸೆಕೆಂಡ್ ಒನ್ ಬಂದ್ಬಿಟ್ಟು ಹೇರಲ್ಲಿ ಕವಲೊಡೆಯೋದು ಅಂತ ಹೇಳ್ತೀವಿ. ಒಂದು ಹೇರು ಎರಡು ಹೇರಾಗಿ ಕವಲೊಡೆಯುತ್ತೆ, ಆ ಸಮಸ್ಯೆಯಿಂದ ಕೂಡ ದೂರ ಇರ್ಬೋದು. ಇನ್ನೊಂದೇನು ಅಂದರೆ, ತುಂಬ ಜನರಿಗೆ ಹೇರಲ್ಲಿ ರಫ್ ಇರುತ್ತೆ, ತುಂಬ ರಫ್ ಇರುತ್ತೆ ಹೇರು, ಅದನ್ನು ಕೂಡ ನಾವು ಕಂಪ್ಲೀಟಾಗಿ ಏನು ಅಂದರೆ ಸ್ಮೂತ್ ಮಾಡ್ಕೊಬೋದು. ಕೆಲವರಿಗೆ ಹೇರ್ ಏನಾಗುತ್ತೆ, ರಫ್ ಇರೋದ್ರ ಜೊತೆಗೆ ಶೈನಿ ಇರೋದಿಲ್ಲ. ಅಂದರೆ ಶೈನಿಗೋಸ್ಕರ ಹೇರಲ್ಲಿ ಹೇರ್ಗೋಸ್ಕರ ಏನೇನು ಮಾಡಬೇಕು ಅನ್ನೋದು ದೊಡ್ಡ ಸಮಸ್ಯೆ ಆಗಿರುತ್ತೆ. ಸೊ ಅವರು ಈ ಥರದ ಒಂದು ಪ್ರಾಡಕ್ಟ್ನ ಯೂಸ್ ಮಾಡೋದ್ರಿಂದ ಹೇರು ಲೆಂತಿಯಾಗಿ ಬೆಳೆಯುತ್ತೆ, ಹೆಲ್ದಿಯಾಗಿ ಬೆಳೆಯುತ್ತೆ, ಲಾಂಗ್ ಹೇರ್ ಆಗುತ್ತೆ, ಸಿಲ್ಕ್ ಮತ್ತು ಶೈನ್ ಕೂಡ ಆಗುತ್ತೆ. ಸೊ ಈ ಒಂದು ಪ್ರಾಡಕ್ಟ್ನ ನೀವು ಎಷ್ಟು ದಿನ ಯೂಸ್ ಮಾಡಬೇಕು ಅಂದರೆ, ವಾರದಲ್ಲಿ ಎರಡರಿಂದ ಮೂರು ಮೂರು ದಿನ ಮಾತ್ರ ಯೂಸ್ ಮಾಡಬೇಕು. ಕೆಲವರು ಹೇಳ್ತಾರೆ ಏನಪ್ಪ ಅಂತಂದರೆ, ಈ ಒಂದು ಸಿರಮ್ ಆಗಿರ್ಬೋದು, ಆಯಿಲ್ ಆಗಿರ್ಬೋದು, ನಾವು ಪ್ರಿಪೇರ್ ಮಾಡ್ಕೊಳೋದ್ರಿಂದ ಎವ್ರಿಡೇ ಯೂಸ್ ಮಾಡಿ, ಒಂದಿನನೂ ಸ್ಕಿಪ್ ಮಾಡಬೇಡಿ. ಇನ್ ಕೇಸ್ ಒಂದೊಂದು ದಿನ ಸ್ಕಿಪ್ ಆದರೆ ಪರವಾಗಿಲ್ಲ, ಬಟ್ ಎವ್ರಿಡೇ ಯೂಸ್ ಮಾಡಿ ಅಂತ ಸಜೆಸ್ಟ್ ಮಾಡ್ತಾರೆ. ಬಟ್ ನನ್ನ ಪರ್ಸ್ನಲ್ ಒಪಿನಿಯನ್ ಏನಪ್ಪ ಅಂತಂದರೆ, ಇದನ್ನು ವಾರದಲ್ಲಿ ಎರಡರಿಂದ ಮೂರು ಟೈಮ್ ಮಾತ್ರ ಯೂಸ್ ಮಾಡಿದರೆ ತುಂಬ ಒಳ್ಳೆಯದು. ಅದನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ. ಮತ್ತು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದಾರೆ ಅನ್ನೋದನ್ನು ಕೂಡ, ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿ ಕೂಡ ಯೂಸ್ ಮಾಡ್ಬೋದು ಅನ್ನೋದು ಕೂಡ ಇನ್ಸ್ಟ್ರಕ್ಷನ್ ಇರುತ್ತೆ. ಸೊ ಆದರೆ ನಾನು ಹೇಳೋದೇನು ಅಂತಂದರೆ, ಇದನ್ನು ಎರಡರಿಂದ ಮೂರು ದಿನ ಮಾತ್ರ ವಾರದಲ್ಲಿ ಯೂಸ್ ಮಾಡಿ ಅಂತ ಪರ್ಸ್ನಲ್ಲಾಗಿ ಸಜೆಸ್ಟ್ ಮಾಡ್ತೀನಿ. ಮತ್ತು ಇದರ ಪ್ರೈಸ್ ಬಂದ್ಬಿಟ್ಟು ಇನ್ನೂರ ಎಂಬತ್ತೈದು ರೂಪಾಯಿ ಇದರ ಒರಿಜಿನಲ್ ಪ್ರೈಸ್ ಇದೆ, ಒಂದು ಹಂಡ್ರೆಡ್ ಗ್ರಾಮ್ಗೆ. ಸೊ ನಾನಿಲ್ಲಿ ಹಂಡ್ರೆಡ್ ಗ್ರಾಮಷ್ಟು ತರಿಸಿದ್ದೀನಿ ಈ ಒಂದು ರೋಸ್ಮೆರಿ ಲೀವ್ಸ್ನ. ಸೊ ಇದು ಬಂದ್ಬಿಟ್ಟು ಇನ್ನೂರ ಎಂಬತ್ತೈದು ರೂಪಾಯಿ ಇದೆ ಇದರ ಒಂದು ಒರಿಜಿನಲ್ ಪ್ರೈಸು. ಆದರೆ ನಾನು ಅಮೆಜಾನ್ನಲ್ಲಿ ತರಿಸಿದ್ದೀನಿ, ಆಫರ್ ಪ್ರೈಸಾಗಿ ನನಗೆ ಸಿಕ್ಕಿರೋದು ನೂರ ತೊಂಬತ್ತೆಂಟು ರೂಪಾಯಿಗೆ ಈ ಒಂದು ಪ್ರಾಡಕ್ಟ್ನ ನಾನು ಬೈ ಮಾಡಿದೆ. ಮತ್ತು ಇದರಲ್ಲಿ ನೀವು ಎಕ್ಸ್ಪೈರಿ ಡೇಟ್ ಕೂಡ ಕಾಣ್ಬೋದು ನೋಡಿ. ಇದು ಒಂದನೇ ತಾರೀಕು ಆರನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಇದು ಮ್ಯಾನುಫ್ಯಾಕ್ಚರ್ ಆಗಿರೋದು. ಇದನ್ನು ನಾವು ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದರ ತನಕ ನಾವು ಯೂಸ್ ಮಾಡ್ಬೋದು. ಸೊ ಮ್ಯಾನುಫ್ಯಾಕ್ಚರ್ ಎಷ್ಟಿರುತ್ತೋ, ಎಕ್ಸ್ಪೈರಿ ಡೇಟ್ ಎಕ್ಸ್ ಎಷ್ಟು ಇರುತ್ತೋ ಅನ್ನೋದನ್ನು ಅಬ್ಸರ್ವ್ ಮಾಡಿ ನೀವು ಯೂಸ್ ಮಾಡಬೇಕಾಗತ್ತೆ. ಅದಕ್ಕಿಂತ ಹೆಚ್ಚಾಗಿ ನೀವು ಈ ಒಂದು ರೋಸ್ಮೆರಿ ಲೀವ್ಸ್ನ ಉಪಯೋಗಿಸ್ಬಾರ್ದು. ಯಾಕಂದರೆ ಸೊ ಈ ಒಂದು ಪ್ರಾಡಕ್ಟ್ ಚೆನ್ನಾಗಿದೆ ಅನ್ನೋ ಹೋಪಲ್ಲಿ ನಾನು ತರಿಸಿದ್ದೀನಿ. ಏನು ಅಂತಂದರೆ, ಇಷ್ಟೆಲ್ಲ ನಾನು ಮಾಹಿತಿ ಏನಕ್ಕೆ ಹೇಳ್ತಿದ್ದೀನಿ ಅಂದರೆ, ಇದನ್ನು ನನ್ನ ಫ್ರೆಂಡ್ ಒಬ್ಬರು ಯೂಸ್ ಮಾಡಿದರು. ಯೂಸ್ ಮಾಡಿ ಅವರು ನನಗೆ ಪರ್ಸ್ನಲ್ಲಾಗಿ ಸಜೆಸ್ಟ್ ಮಾಡಿದರು. ಸೊ ನನ್ನ ಹೇರ್ ಶಾರ್ಟ್ ಇತ್ತು, ಇವಾಗ ಇಷ್ಟ ಆಗಿದೆ ಅಂತ. ಹೌದು, ನಾನು ಅಬ್ಸರ್ವ್ ಮಾಡಿ ನೋಡಿದೆ, ಅವ್ರ ಹೇರ್ ಶಾರ್ಟ್ ಆಗಿತ್ತು. ಸೊ ಇದು ಸ್ಟಾರ್ಟ್ ಮಾಡಿದ ಮೇಲೆ, ಅಂದರೆ ಈ ಒಂದು ಪ್ರಾಡಕ್ಟ್ನ ಅವರು ತರಿಸಿ ಸ್ಟಾರ್ಟ್ ಮಾಡಿದ ಮೇಲೆ ಸುಮಾರು ಐದರಿಂದ ಆರು ತಿಂಗಳು ಟೈಮ್ ಹಿಡೀತು ಅವರಿಗೆ. ಐದರಿಂದ ಆರು ತಿಂಗಳು ಆದಮೇಲೆ ಅವರ ಹೇರು ಲೆಂತ್ ಆಗಿದೆ. ಅಂದರೆ ಅವರು ಸ್ಟಾರ್ಟಿಂಗ್ ಇದ್ದ ಹೇರ್ಗೂ ಇವಾಗಿರೋ ಹೇರ್ಗೂ ನೋಡಿದರೆ ತುಂಬ ಲಾಟ್ಸ್ ಆಫ್ ಡಿಫ್ರೆನ್ಸ್ ಇದೆ. ಸೊ ಹಾಗಾಗಿ ನಾನು ಈ ಒಂದು ಪ್ರಾಡಕ್ಟ್ನ ತರಿಸಿದ್ದೀನಿ. ಸೊ ನಾನು ಕೂಡ ಯೂಸ್ ಮಾಡ್ತೀನಿ. ನಿಮಗೇನಾದರೂ ಹೇರ್ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ, ಬೆಳೆಸಬೇಕು ಅನ್ನೋದಿದ್ದರೆ, ಹೇರ್ ಗ್ರೋತ್ ಮಾಡ್ಕೊಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ನೀವು ಖಂಡಿತವಾಗ್ಲೂ ಅಮೆಜಾನ್ನಲ್ಲಿ ನೀವು ಈ ಒಂದು ಪ್ರಾಡಕ್ಟ್ನ ತರಿಸ್ಬೋದು. ಸೊ ಇದರ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಆಫರ್ ಪ್ರೈಸ್ ಇದೆ, ನೀವು ತರಿಸ್ಕೊಳ್ಳಿ ಅಂತ ಹೇಳ್ತೀನಿ. ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಇರೋದ್ರಿಂದ ಖಂಡಿತವಾಗ್ಲೂ ವರ್ಕ್ ಆಗೇ ಆಗುತ್ತೆ. ಸೊ ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೊತೀನಿ.
ಹಾಗೆ ಇದು ಇದು ಮಾಡೋದು ಹೇಗೆ ಅಂತ ಕೆಲವ್ರಿಗೆ ಗೊತ್ತಿರಲ್ವಲ್ಲ, ಅದರದ್ದು ಒಂದು ವಿಡಿಯೋ ನೆಕ್ಸ್ಟ್.
ಹಾಂ ಹೌದು, ಇದು ನೆಕ್ಸ್ಟು ಖಂಡಿತವಾಗ್ಲೂ ನೆಕ್ಸ್ಟು ನಾನು ಯಾವ ಥರ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ನ ಸೇರಿಸಿ ಮಾಡಿ ಮಾಡಿದರೆ ಹೇರು ಗ್ರೋತ್ ಆಗುತ್ತೆ ಅನ್ನೋ ವಿಡಿಯೋ ಕೂಡ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಸೊ ಅದನ್ನು ನೋಡ್ಕೊಬೋದು. ಹಾಗೆಯೇ ರೋಸ್ಮೆರಿ ಆಯಿಲ್ನ ದುಡ್ಡು ಕೊಟ್ಟು, ತುಂಬ ದುಡ್ಡು ಕೊಟ್ಟು ತರೋದ್ರಕ್ಕಿಂತ ನಾವು ಮನೆಯಲ್ಲೇ ಈ ಒಂದು ಎಲೆಗಳನ್ನು ಯೂಸ್ ಮಾಡಿ ಹೇಗೆ ರೋಸ್ಮೆರಿ ಆಯಿಲ್ನ ಯೂಸ್ ಮಾಡ್ಬೋದು ಅನ್ನೋದನ್ನು ಕೂಡ ನಾನು ವಿಡಿಯೋ ಮಾಡಿ ತೋರಿಸ್ತೀನಿ ಮುಂದಿನ ವಿಡಿಯೋದಲ್ಲಿ. ಸೊ ಈ ಒಂದು ಮಾಹಿತಿ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟೋ ತನಕ ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇದೇ ಫಸ್ಟ್ ಟೈಮ್ ಏನಾರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರ ಜೊತೆಗೆ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. Thank you so much and love you all.